ಡಾಕ್ಟರ್ ಬಿಲಿಗ್ರಾಮ್ ರವರು ಬರೆದಿರುವ ಕೊಲ್ಲುವ ಕಠಿಣ ಪಾಪಗಳು ಎಂಬ ಪಟ್ಟಿಯಲ್ಲಿ ದುರಾಶೆಯು ಒಂದಾಗಿದೆ. ದುರಾಶೆಯಿಂದ ದಿನಕ್ಕೊಂದು ಚಿನ್ನದ ಮೊಟ್ಟೆಯನ್ನು ಇಡುತ್ತಿದ್ದ ಬಾತುಕೋಳಿಯು ಕೊಯ್ಯಲ್ಪಟ್ಟ ಕತೆ ತಿಳಿಯದವರು ಯಾರೂ ಇಲ್ಲ. ಮತ್ತೊಂದು ಕಥೆಯನ್ನು ನಾನು ಓದಿರುವೆನು. ಅದೇನೆಂದರೆ, ಕೆಲವರು ಒಂದು ಅರಣ್ಯದಲ್ಲಿ ವಯಸ್ಸಾದ ಗೊರಿಲ್ಲವನ್ನು ಹಿಡಿಯಲು ಒಂದು ಚೀಲದಲ್ಲಿ ರುಚಿಯಾದ ಒಳ್ಳೆಯ ವಾಸನೆ ಬೀರುವ ಬೀಜಗಳನ್ನು ತುಂಬಿಸಿ ಆ ಚೀಲವನ್ನು ಮರಕ್ಕೆ ಕಟ್ಟಿದ್ದರು. ಎಂದಿನಂತೆ ಆ ಗೊರಿಲ್ಲ ಮರದ ಪಕ್ಕಕ್ಕೆ ಬಂದು ಆ ಒಳ್ಳೆಯ ವಾಸನೆಯಿಂದ ಆಕರ್ಷಿಸಲ್ಪಟ್ಟು ಚೀಲದ ಹತ್ತಿರಕ್ಕೆ ಬಂದು ಆ ಚೀಲದೊಳಗೆ ಕೈ ಹಾಕಿ ಬೀಜಗಳನ್ನು ತೆಗೆಯುವಾಗ ಅದಕ್ಕೆ ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಆಗಲಿಲ್ಲ. ತಾನು ಸಿಕ್ಕಿ ಹಾಕಿಕೊಂಡೆ ಎಂದು ತಿಳಿದರೂ ಕೂಡ ಅದು ಆ ಬೀಜಗಳನ್ನು ಬಿಟ್ಟು ಬಿಡಲಿಲ್ಲ. ಆದ ಕಾರಣ ಗೊರಿಲ್ಲವು ಸುಲಭವಾಗಿ ಹಿಡಿಯಲು ಬಂದವರ ವಶವಾಯಿತು. ಅದರಂತೆಯೇ ನಮ್ಮ ಜೀವಿತದಲ್ಲಿ ನಾವು ಸಹ ಹೀಗೆ ಸಿಕ್ಕಿಕೊಂಡ ಹಲವಾರು ಸಂದರ್ಭಗಳುಂಟು. ಅವುಗಳನ್ನು ತ್ಯಜಿಸಿ ಜೀವಿಸುವಂಥದ್ದು ಕಷ್ಟವಾಗಿರುತ್ತದೆ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಯಾವುದು ಬೆಲೆಯುಳ್ಳದು, ಯಾವುದು ಹೀನವಾದದ್ದು ಎಂದು ಗ್ರಹಿಸಿಕೊಳ್ಳಲು ನಮ್ಮಿಂದಾಗುತ್ತಿಲ್ಲ. ನಮ್ಮ ಮುಂದೆ ಅನೇಕ ರೀತಿಯ ಆಕರ್ಷಣೆಯು ಒಳ್ಳೆಯ ವಾಸನೆಯನ್ನು ನೀಡುವ ಚೀಲಗಳು ಇಡಲ್ಪಟ್ಟಿರುತ್ತದೆ. ಅವುಗಳಿಗೆ ಆಕರ್ಷಿಸಲ್ಪಟ್ಟು ನಾವು ಅವುಗಳನ್ನು ಅನುಭವಿಸುವಾಗ ಪಾಪವೆಂಬ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ಅನೇಕರು ತಮ್ಮ ಜೀವಿತದಲ್ಲಿ ಪಾಪದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ ಎಂದು ತಿಳಿದಿದ್ದರೂ ಕೂಡ ಅದರಿಂದ ಹೊರಗೆ ಬರಲಾರದೆ ಅದಕ್ಕೆ ದಾಸರಾಗಿಯೇ ಇರುತ್ತಾರೆ. ಅತಿ ಆಶೆ ಗತಿಗೇಡು ಎಂಬ ಗಾದೆಯಂತೆ ಇಂಥ ಜೀವಿತಗಳು ಇರುತ್ತವೆ. ಆಸೆ ಬೇಕು, ಆದರೆ ಅದು ದುರಾಶೆಯಾಗಬಾರದು. ಈ ಲೋಕದ ಅನಿತ್ಯವಾದ ಸಂತೋಷಕ್ಕಿಂತಲೂ ಸಂಪೂರ್ಣವಾದ ಪರಲೋಕದ ಸಂತೋಷವು ನಮ್ಮ ಮುಂದಿರುತ್ತದೆ. ನಾವು ಬುದ್ಧಿಹೀನರಾಗಿ ದುರಾಶೆಯಿಂದ ಪರಲೋಕದ ಆಶೀರ್ವಾದಗಳನ್ನು ನಿರಾಕರಿಸುತ್ತಿದ್ದೇವಾ? ಸ್ವಲ್ಪ ಯೋಚಿಸಿ ನೋಡಿರಿ. ಬುದ್ಧಿಹೀನರು ತಮ್ಮ ನಿಶ್ಚಿಂತೆಯಿಂದಲೇ ನಾಶವಾಗುವರು ಎಂದು ಬೈಬಲ್ ಹೇಳುತ್ತದೆ. ಆದ್ದರಿಂದ ಮೋಸದ ಈ ಪ್ರಪಂಚದಲ್ಲಿ ನಾವು ಬುದ್ಧಿಯುಳ್ಳವರಾಗಿ ನಡೆದುಕೊಳ್ಳೋಣವೇ? ನಾನು ಹೇಳುವುದು ಸರಿತಾನೆ?